ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮದಲ್ಲಿ ನೂರಾರು ಎಕರೆ ಸಾಗುವಳಿ ಜಮೀನನ್ನು ಅರಣ್ಯ ಇಲಾಖೆ ವಶಕ್ಕೆ ಪಡೆದಿರುವ ಹಿನ್ನೆಲೆ ಲೋಕಸಭೆ ಚುನಾವಣೆಗೆ ಮತದಾನ ಬಹಿಷ್ಕಾರ ಮಾಡಲು ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. ಅರಣ್ಯ ಇಲಾಖೆ ಹಾಗೂ ಡಿಎಫ್ಒ ಏಡುಕೊಂಡಲು ವಿರುದ್ಧ ಪ್ರತಿಭಟನೆ ನಡೆಸಿ ಜಂಟಿ ಸರ್ವೆ ಮಾಡಿಸಿ ರೈತರ ನೆರವಿಗೆ ಬರುವಂತೆ ಸರ್ಕಾರವನ್ನು ಒತ್ತಾಯಿಸಿರುವ ಬಗ್ಗೆ ಗ್ರಾಮದಲ್ಲಿ ಬ್ಯಾನರ್ ಅಳವಡಿಸಿ ಚುನಾವಣೆಗೆ ಮತದಾನ ಬಹಿಷ್ಕಾರಕ್ಕೆ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ.
ನೋಡಿ, ನಿಮಗೊಂದು ಟಿಪ್ಪಣಿ ಪೇಪರ್ ನೋಡಿಸ್ತಾ ಇದ್ದೀನಿ. ಇದು 43ನೇ ಇಸ್ವಿದಿದು. 43, 1923ರಲ್ಲಿ ಸ್ಯಾಂಕ್ಷನ್ ಆಗಿರುವಂಥ ಜಮೀನುಗಳನ್ನು ಇವತ್ತು ತೆರವುಗೊಳಿಸುವಂಥ ಕೆಲಸ ಯಾರಿನಿಂದ? ಇವನು ಹುಚ್ಚ ಇದ್ದಾನೆ, DFO ಏಡುಕೊಂಡಲವರಿಂದ. ಆ ಏಡುಕೊಂಡಲವರನ್ನ ಮುಂದೆ ಇಟ್ಕೊಂಡು ಸರ್ಕಾರ ಈ ಆಟ ಆಡ್ತಾ ಇದೆ. ನಮ್ಮ ಮತವನ್ನೇ ಪಡೆದು ನಮ್ಮನ್ನೇ ವಂಚಿಸುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅವರು ಈ ಕಡೆ ಹೇಳ್ತಾರೆ ಕೃಷ್ಣ ಬೈರೇಗೌಡರು, ನಮ್ಮ ಯಾವುದೇ ಕಾರಣಕ್ಕೂ ಅರಣ್ಯ ಭೂಮಿಯನ್ನು ಜಾಯಿಂಟ್ ಸರ್ವೆ ಮಾಡೋವರೆಗೂ ಯಾರು ಕೆಲಸ ಮಾಡಬೇಡಿ ಅಂತೇಳಿ ಅವ್ರು ಹೇಳ್ತಾರೆ. ಆದರೆ ಇವಾಗಲೂ ದೌರ್ಜನ್ಯ, ಈ ಚುನಾವಣೆ ಬಂದಿದೆ ಅಂದ್ಬಿಟ್ಟು ಇಷ್ಟು ದಿವಸ ಈ ಏನು ಒತ್ತುವರಿ ತೆರವುಗೊಳ್ಸೋಕೆ ಬಂದಾಗಲೆಲ್ಲ MP ಅವರು ಮುನ್ಸ್ವಾಮಿ ಅವರು ಅಡ್ಡ ಬರ್ತಾಯಿದ್ರು. ಈಗ ಚುನಾವಣೆ ಬಂದಿದೆ, ಯಾವ ಜನಪ್ರತಿನಿಧಿಗಳು, ಈ ಕ್ಷೇತ್ರದ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಯಾರು ಬಾಯಿ ತುಟಿ ಬಿಚ್ಚುತ್ತಾ ಇಲ್ಲ, ರೈತರ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆಲ್ಲ ತುಂಬ ಮಾನಸಿಕವಾಗಿ ಹಿಂಸೆ ಆಗಿದೆ. 10 ಎಕರೆ ಟೊಮೊಟೊ, 10 ಎಕರೆ ಕ್ಯಾಪ್ಸಿಕಮ್ಮು, 10 ಎಕರೆ ಆಲೂಗಡ್ಡೆ, 10 ಎಕರೆ ಇದು ಕ್ಯಾರೆಟು, ಇದು ಹೂಕೋಸು, ದಾಳಿಂಬೆ, ಎಳೆಕೋಸು, ಎಲ್ಲ ಬೆಳೆಗಳನ್ನೆಲ್ಲ ನಾಶ ಮಾಡಿಸ್ತೀರಲ್ಲ ಮಿಸ್ಟರ್ siddaramaiah ನವರೇ. ನಾಳೆ ದಿವಸ ನಾವು ರೈತರು ಬೆಳೆದಿಲ್ಲ ಅಂದರೆ ಏನು ತಿಂತೀರ ನೀವು? ನಾವು ಕೇಳಿದ್ದೀವಿ, ಕಾಲಾವಕಾಶ ಕೊಡಿ, 15 ದಿನ ತಿಂಗಳು ಕೊಡಿ, ಬೆಳೆಗಳನ್ನು ನಾವು ಫಸಲನ್ನು ತಗೊಂಡ್ಬಿಟ್ಟು ಆಮೇಲೆ ಬಿಟ್ಬಿಡ್ತೀವಿ, ಈ ಬೆಳೆನ ಹಾಳು ಮಾಡಬೇಡ್ರಿ ಅಂದರೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆಗಳನ್ನು ನೀವು ಹಾಳು ಮಾಡಿದ್ರಲ್ಲ, ಏನು ನಿಮ್ಗೆ ಹೊಟ್ಟೆ ತುಂಬಿತು? ರೈತನ ಬೀದಿಗೆ ನಿಲ್ಲಿಸಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನಾವು ರೈತರ ಪರವಾಗಿ, ನಾವು ರೈತರ ಪರವಾಗಿ ಅಂತೇಳಿ ನಮ್ಮನ್ನು ಯಾಮಾರಿಸಿ ಓಟ್ ತಗೊಂಡು 136 ಸೀಟುಗಳು ಗೆದ್ದು ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು. ನಮ್ಮ ರೈತರ ಪರ ಇವತ್ತು ತಕ್ಷಣ ಈ ಜಾಯಿಂಟ್ ಸರ್ವೆ ಆಗೋವರೆಗೂ ಅರಣ್ಯ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೆಲಸ ಮಾಡಬಾರ್ದು, ರೈತರ ಜಮೀನುಗಳನ್ನು ಹತ್ತಿರಕ್ಕೆ ಬರಬಾರ್ದು. ಆಮೇಲೆ ನಾವು ಇವತ್ತಿನಿಂದನೇ ನಮ್ಮ ಈ ಊರು ಇವತ್ತು ನಮ್ಮ ದಳಸೂರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಪಕ್ಕದ ಹಳ್ಳಿಗಳಿಂದ ನಾವು ಶುರು ಮಾಡ್ತೀವಿ. ಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಬೇಕು ಅಂತೇಳಿ ನಮ್ಮ ರೈತರಿಗೆ ನಾವು ಎಚ್ಚರಿಕೆ ಕೊಟ್ಟು ಎಚ್ಚೆತ್ಕೊಂಡು ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ.
ಕರೆ ಕೊಡ್ತಾ ಇದ್ದೀವಿ. ನಮ್ಮ ದಳಸರು ಗ್ರಾಮಸ್ಥರು ಮತ್ತು ಕಸಬಾ ಹೋಬಳಿಯ ಎಲ್ಲ ಸುತ್ತಮುತ್ತ ಹಳ್ಳಿಯ ರೈತರು ಇದನ್ನು ನಾವು ಸಾಂಕೇತಿಕವಾಗಿ ಒಂದು ಹೋರಾಟ ಇಟ್ಕೊಂಡಿದ್ದೀವಿ. ಏನು ಚುನಾವಣಾ ಬಹಿಷ್ಕಾರ ಮಾಡಬೇಕು, ನಮ್ಮ ರೈತರಿಗೆ ನ್ಯಾಯ ಸಿಗೋವರೆಗೂ ಅಂತ. ಕಾರಣ ಏನಂದರೆ, ಎಲ್ಲರೂ ಸಹ ಸಣ್ಣ ರೈತರು, ಬಡವರು. ಸುಮಾರು ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಒಕ್ಕಲುತನ ಮಾಡ್ಕೊಂಡು ಬಂದಿದ್ದೀರಿ. ಈಗ ಈ ಹಿಂದೆ ತಮಗೆಲ್ರಿಗೂ ಗೊತ್ತು, ಏಕಾಏಕಿ ಬಂದು ಮಾವಿನ ತೋಪುಗಳು, ಬೆಳೆ, ಟೊಮೊಟೊ ಬೆಳೆ, ಮೆಣಸಿನ್ಕಾಯಿ ಬೆಳೆ ಎಲ್ಲನೂ ಧ್ವಂಸ ಮಾಡಿ ಏನು ನಮ್ಮ ಅರಣ್ಯ ನೀತಿಗೆ ವಿರುದ್ಧವಾಗಿ ಹೇಳ್ಕೊಂಡ್ರವರು ನಡೆಸ್ಕೊಂಡ್ರು. ಕಾರಣ ಏನಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಈಗ ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿ ಸರ್ಕಾರಗಳು ಬರಬೇಕು. ರೈತರಿಗೆ ಅನುಕೂಲ ಅಂತಾರೆ, ರೈತರ ಹೆಸರಲ್ಲಿ ಪ್ರಮಾಣವಚನ ಸ್ವೀಕರಣೆ ಮಾಡ್ತಾರೆ, ಎಲ್ಲರೂ ರೈತರನ್ನ ತಲೆ ಮೇಲೆ ಇಟ್ಕೊಳ್ತಾರೆ ಯಾವಾಗ ಅಧಿಕಾರ ಬರೋವರೆಗೂ. ಅದಾದಮೇಲೆ ರೈತರನ್ನ ತುಳಿಯೋದಕ್ಕೆ ಹೋಗ್ತಾರೆ. ಕಾರಣ ಏನಂತ ಇದುವರೆಗೂ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ವ್ಯವಸಾಯ ಮಾಡ್ಕೊಂಡ್ ಬಂದಿರೋದನ್ನ ಇವತ್ತು ಏಕಾಏಕಿ ಬಂದು ಧ್ವಂಸ ಮಾಡ್ತಾರಂದ್ರೆ, ಆಮೇಲೆ ಅರಣ್ಯಾಧಿಕಾರಿಗಳ ನೀತಿ ಏನು, ಗಿಡಗಳು ಬೆಳೆಸ್ಬೇಕು ಅನ್ನೋದು.
ಕೊಂಡ್ಕೊಂಡು ಜಮೀನಿದ್ದಾರೆ.
ಆ ಮಾವಿನ ತೋಪುಗಳು ನೀವು ವಶಪಡಿಸ್ಕೊಬೇಕಾದ್ರೆ ಮಾವಿನ ಗಿಡ ಒಡೆಯುವಂಥ ಅವಶ್ಯಕತೆ ಏನಿದೆ?
ಕೆಲವರೆಲ್ಲ ಕೊಂಡ್ಕೊಂಡಿದ್ದಾರೆ.
ಸಸ್ಯಗಳನ್ನ ನಾಶ ಮಾಡೋಂಥ ಅಧಿಕಾರ ನೀವು ಯಾರು ಕೊಟ್ಟರು? ಹೈಕೋರ್ಟಲ್ಲಿ ಚಿಮಾರಿನೂ ಹಾಕಿದ್ದಾರೆ, ಏಡ್ಕೊಂಡಲ್ವಾಡಿಗೆ ಸಸ್ಪೆನ್ಷನು ಆಗಿದೆ. ಆದರೆ ಅವ್ರ ದುರಹಂಕಾರ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಈಗಲೂ ಏನಿದೆ, ಸರ್ಕಾರ ನಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಏಕಾಏಕಿ ಕ್ರಮ ಕೈಗೊಳ್ಳಬೇಡಿ, ಜಂಟಿ ಸರ್ವೆ ಮಾಡಿಸ್ಬೇಕು, ಜಂಟಿ ಸರ್ವೆ ಆದಮೇಲೆ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಹೈಕೋರ್ಟ್ ಸೂಚನೆ ಇದೆ. ಎಲ್ಲ ರೀತಿ ಇದ್ರೂ ಸಹ ಈಗ ಈ ಚುನಾವಣೆ ಘೋಷಣೆ ಆದಮೇಲೆ ಏಕಾಏಕಿ ಬಂದು ಎಲ್ಲ ಕಡೆ ಟ್ರೆಂಚ್ ಅಗೆಯೋದು, ಗುಣಿ ಅಗೆಯೋದು, ಅವರು
ರೈತರು ಒಡೆಯೋಕ್ ಬರ್ತಾರ ಸರ್.
ರೈತರು ಒಡೆಯಕ್ಕೆ ಬರೋದು, ರೈತರ ಮೇಲೆ ದೌರ್ಜನ್ಯ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ.
ಸ್ಟೇ ಆಗಿದ್ರು ಲೆಕ್ಕ ಮಾಡ್ತಾ ಇಲ್ಲ.
ಸ್ಟೇ ಇದೆ, ಎಲ್ಲ ಇದೆ, ಜಂಟಿ ಸರ್ವೆ ಮಾಡ್ಬೇಕಂತ ಸರ್ಕಾರ ಸ್ಪಷ್ಟ ಆದೇಶ ಇದೆ.
ರೈತರು ಕೊಂಡ್ಕೊಂಡಿರೋ ಜಮೀನು ಬೇರೆ.
ಎಲ್ಲರ ವಿರುದ್ಧನೂ ಅವರು ಹೋಗ್ತಾ ಇದಾರೆ ಅಂದ್ರೆ ಅವ್ರೇನು ನಿರಂಕುಶ ಪ್ರಜಾಪ್ರಭುತ್ವದಲ್ಲಿದ್ದೀರಾ, ನಿರಂಕುಶ ಅಧಿಕಾರಿಗಳಿದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ.